ಮಾಜಿ ಶಾಸಕರಾದ ಚಂದ್ರಣ್ಣವರು, ಪ್ರಕಾಶಣ್ಣವರು, ವೇದಿಕೆಯಲ್ಲಿದ್ದ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳೇ, AC ಅವರು, ತಹಸೀಲ್ದಾರು, EO madam ಎಲ್ಲರೂ ಸಹ ಇದ್ದೀರಿ. ಇನ್ನುಳಿದ ಎಲ್ಲ ಇಲಾಖೆಯ ಅಧಿಕಾರಿಗಳು ಸಹ ಇದ್ದೀರಿ. ಈ ಒಂದು ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ನಡೆಯಿತು. ನಾನು ಒಬ್ಬ ಶಾಸಕನಾಗಿ ಮಾನ್ಯ ಗೌರವಾನ್ವಿತ ಸಚಿವರಲ್ಲಿ ಹೇಳ್ಕೊಳ್ಳೋದು ಇಷ್ಟನೇ. ಮಾನ್ಯ ಸಚಿವರಾಗಿ ಬಂದ ನಂತರ ನಾನು ಶಾಸಕನಾದ 2-3 ತಿಂಗಳಲ್ಲೇ ಅಕ್ಕೆಬಾಳ್ನಲ್ಲಿ ಒಂದು
ಏ ಕತ್ತಿ ಹೇಳ್ತದೆ ನಿಮ್ ಕಡೆ.
ಸಹಕಾರಿ ಇಲಾಖೆಯ ಒಂದು ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಬೀರ್ವಳ್ಳಿಯಿಂದ ಬಂದ ನಂತರ ಆ ಸಭೆಯಲ್ಲಿ ಸಂಪೂರ್ಣವಾಗಿ ಹೇಳಿದ್ರು, ನಾನು ಕೇವಲ ನಾಗಮಂಗಲ ಕ್ಷೇತ್ರದ ಪ್ರತಿನಿಧಿಯಲ್ಲ, ನಾನು ರಾಜ್ಯ ಸರ್ಕಾರದ ಪ್ರತಿನಿಧಿಯಾಗಿ ಸರ್ಕಾರದ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಾನು ಜಿಲ್ಲಾ ಸಚಿವನಾಗಿರೋದ್ರಿಂದ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ನನ್ನ ಗುರಿಯನ್ನು.
ಕೆಲವರು ಮಾಡ್ದಲೇ ಇರ್ಬೋದು.
ಹೋಗು ಉದಾತರೀಗ ಮುಗಿತಂಗೆ ಕೆಳಗೆ ಇಳಿತಾರೆ.
ಆದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಈ ಸರ್ಕಾರಗಳು, ಶಾಸಕರುಗಳು ಎಲ್ರಿಗೂ ಅಧೀನರು ನೀವೇ. ಈ ಅಧಿಕಾರಿಗಳಿಗೆ 30 ವರ್ಷ 40 ವರ್ಷ ಅವ್ರಿಗೆ ಅವಕಾಶ ಇರುತ್ತೆ. ಒಂದ್ಸಲಿ IAS ಮಾಡಿ ಬಂದರೆ ಅಥವಾ KAS ಮಾಡಿ ಬಂದರೆ, ಬೇರೆ ವೃತ್ತಿಗೆ ಬಂದರೆ ಅವರ ವಯಸ್ಸಿನ ಆಧಾರದ ಮೇಲೆ ಅವರಿಗೆ 58 60 ವರ್ಷದವರೆಗೂ ನಿವೃತ್ತಿ ಇರುತ್ತೆ. ನಮಗೆಲ್ಲ 5 ವರ್ಷ ಯಾಕಿರುತ್ತೆ ಅಂದರೆ, 5 ವರ್ಷದಲ್ಲಿ ನಾವು ಯಾವ ರೀತಿ ನಿಮ್ಮ ಜೊತೆ ನಡ್ಕೋತೀವಿ ಅದನ್ನೆಲ್ಲ ನೋಡಿ ನಮ್ಮನ್ನು ಮುಂದುವರ್ಸೋದು, ಇನ್ನೊಬ್ಬರನ್ನ ಹೊಸಬರನ್ನ ಆಯ್ಕೆ ಮಾಡೋ ಅಧಿಕಾರ ನಿಮಗೆ ಮಹಾತ್ಮ ಗಾಂಧೀಜಿಯವರು, ಅಂಬೇಡ್ಕರ್ ಅವರು, ನೆಹರು ಅವರು ಅವತ್ತಿನ ಕ್ಯಾಬಿನೆಟಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೊಟ್ಟಿರೋದು. ನೀವು ಅರ್ಥ ಮಾಡ್ಕೋಬೇಕು. ಪಾಪ ನಮ್ಮ ನಾಗೇಂದ್ರಣ್ಣ ಮೆಣಸ ಕೂಗಾಡಿದ್ರು, ನಮ್ಮ ಮಾಧ್ಯಮದವರು ಪಟ್ಟಂತ ಹಿಡಿದ್ರು. ನಾಳೆ ನಾವು ಬೆಳಗ್ಗೆಯಿಂದ ನಿಮ್ಮ ಜೊತೆ ಓಡಾಡ್ಕೊಂಡು ಇಷ್ಟು ಮಾಡಿದ್ದು, ಇಷ್ಟೊಂದು ಜನಕ್ಕೆ ಫಲಾನುಭವಿಗಳಿಗೆ ಯಾವುದು ಹಾಕಲ್ಲ ಅವನು, ನಮ್ಮ ಮಾಧ್ಯಮ ಸ್ನೇಹಿತ. ಸೊ KR ಪೇಟೆನಲ್ಲಿ ಚಲುವರಾಯಸ್ವಾಮಿ ವಿರುದ್ಧ, ಸರ್ಕಾರದ ವಿರುದ್ಧ, ಜಿಲ್ಲಾಡಳಿತದ ವಿರುದ್ಧ ನಮ್ಮ ಮೆಣಸ ನಾಗೇಂದ್ರ ಅವರು ಪ್ರತಿಭಟನೆ ಮಾಡಿದ್ರು ಅಂತ ಪತ್ರಿಕೆಯಲ್ಲಿ ಹಾಕ್ತಾರೆ ಅಲ್ವೇನಪ್ಪ? ಒಂದು ನಿಮಿಷ ಹಾಕ್ತಾರೆ. ನಿಮಗೂ ಖುಷಿ ಆಗುತ್ತೆ, ಫ್ರಂಟ್ ಲೈನಲ್ಲಿ ನಿಮ್ಮ ಹೆಸರು ಬರುತ್ತೆ, ಅವ್ರಿಗೂ ಖುಷಿ ಆಗುತ್ತೆ. ನಮಗೇನು ಬೇಜಾರಾಗಲ್ಲ. ಯಾಕೆಂದರೆ ನಮ್ಮ ಕರ್ತವ್ಯ ಮಾಡ್ತಾ ಇರ್ತೀವಿ. ಈ ಥರದ ಕಂಪ್ಲೇಂಟ್ ಬರ್ತಾ ಇರ್ತದೆ, ಏನೂ ಮಾಡೋಕ್ಕಾಗಲ್ಲ. ಕಂಪ್ಲೇಂಟ್ನ ಯಾಕೆ ಮಾಡ್ತೀರಾ ಅಂತ ನಾವು ಕೇಳೋ ಅಧಿಕಾರನೂ ಇಲ್ಲ. ಹಂಗಂತೇಳಿ ನಾವು ಕೆಲಸ ಮಾಡೋದನ್ನ ನಿಲ್ಸೋಕ್ಕೂ ಆಗಲ್ಲ. ನಮ್ಮ ಪಾಡು ನಾವು ನಮ್ಮ ಕೈಲಾದಷ್ಟು ಮಟ್ಟಿಗೆ ಮಾಡ್ತಾ ಹೋಗ್ತೀವಿ.
ಎರಡು ಸಮಸ್ಯೆ ಅವ್ರದ್ದು. ಒಂದು ಗೋಮಾಳದಲ್ಲಿ ಮನೆ ಕಟ್ಟವ್ರಂತೆ, ಅದನ್ನ ಖಾತೆ ಮಾಡಿಲ್ಲ. ಇನ್ನೊಂದು ಚೆಕ್ ಡ್ಯಾಮ್ ಹಾಕಬೇಕು ಅಂತ. ಚೆಕ್ ಡ್ಯಾಮ್ ಮಾಡಿಸ್ಕೊಡ್ಬೋದು, ದೊಡ್ಡ ಕಟ್ಟ ಅಲ್ಲ, ತಕ್ಷಣ ಹೇಳ್ತೀನಿ. ಖಾತೆ ಗೋಮಾಳದಲ್ಲಿ ಮನೆ ಕಟ್ಟಿದರೆ ಖಾತೆ ಮಾಡೋದು ಕಷ್ಟ ಆಗುತ್ತೆ. ಈಗ ಹೇಮಾವತಿ ಬಡಾವಣೆಯಲ್ಲಿ ಒಂದಷ್ಟು 1200 ಜನ ಮನೆ ಕಟ್ಬಿಟ್ಟವ್ರೆ. 600 ಚಿಲ್ಲರೆ DC ಅವರು ಪರಿಶೀಲನೆ ಮಾಡಿ ಖಾತೆ ಮಾಡಲಿಕ್ಕೆ ಸರ್ಕಾರ ಡೈರೆಕ್ಷನ್ ಕೊಟ್ಟಿದೆ. ಇನ್ನೊಂದು 500 ಚಿಲ್ಲರೆ ಕಾನೂನು ಬಾಹಿರವಾದ್ದು ಅಂತೇಳಿ ಕೊಟ್ಟವ್ರೆ. ನಮ್ಮ ಸರ್ಕಾರ ಬಂದ ಮೇಲೆ ಈ ಥರದ ಮಾಡಿರ್ತಕ್ಕಂಥವಕ್ಕೆ ಸರಿಪಡಿಸೋದಕ್ಕೆ ಹಂತ ಹಂತವಾಗಿ ನಮ್ಮ ಕಂದಾಯ ಇಲಾಖೆ, ಅರ್ಬನ್ ಡಿಪಾರ್ಟ್ಮೆಂಟ್ನವರು ಜೊತೆಗೂಡಿ ಕೃಷ್ಣ ಬೈರೇಗೌಡರು ಇರ್ಬೋದು, ನಮ್ಮ ಉಪಮುಖ್ಯಮಂತ್ರಿ ಆದಂಥ DK Shivakumar ಇರ್ಬೋದು, ಮತ್ತಿಬ್ಬರು ನಗರಾಭಿವೃದ್ಧಿ ಸಚಿವರಾದಂಥ ಬೈರತಿ ಸುರೇಶ್ ಅವರು, ರೆಹಮಾನ್ ಖಾನ್ ಅವರು, ಅವರೆಲ್ಲರೂ ಕೆಲವನ್ನ ಸರಳೀಕರಣ ಮಾಡಿ ಅವರಿಗೆ ದಾಖಲೆ ಮಾಡಿಕೊಡ್ತಕ್ಕಂಥ ಈ ಖಾತೆ, ಈ ಸ್ವತ್ತು, ಬಿ ಖಾತೆ, ಅಥವಾ ಅವರಿಗೆ ಏನಾದ್ರು ದಂಡ ವಿಧಿಸಿ ಅವ್ರ ಖಾತೆ ಮಾಡಿಕೊಡೋದು, ಈ ಥರದ್ದೆಲ್ಲ ಒಂದೊಂದಾಗಿ ಕಾನೂನನ್ನು ಮಾರ್ಪಾಡು ಮಾಡಿ ಮಾಡುವಂಥ ಪ್ರಯತ್ನ.
PDF ತೋರಿಸು, PDF ಐತೆ ತೋರಿಸು. ನಿತಿ ನಿತಿ PDF ಐತೆ.